ಸಮಯಸಾರ ಭಾಗ ಇಪ್ಪತ್ತ ಒಂದು. ಸಮಯಸಾರ ಭಾಗ ಇಪ್ಪತ್ತ ಒಂದು. ಶ್ರೀ ಋಷಭನಾಥರಿಂದ ವರ್ಧಮಾನರವರೆಗೆ ಇಪ್ಪತ್ನಾಲ್ಕು ತೀರ್ಥಂಕರರಿಗೆ ಜಯವಾಗಲಿ. ನನ್ನ ಸಮಸ್ತ ಗುರುಗಳಿಗೆ ಜಯವಾಗಲಿ. ಈಗ ನೀವು ಸಮಯಸಾರವನ್ನು ಇಪ್ಪತ್ತ ಒಂದನೇ ಭಾಗದಲ್ಲಿ ಕೇಳ್ತಾ ಇದ್ದೀರಿ. ಹಿಂದೆ ಇಪ್ಪತ್ತು ಭಾಗಗಳು ಮುಗಿದು ಹೋಗಿದ್ದಾವೆ, ಅದನ್ನು ಕೇಳ್ಕೊಬರ್ರಿ. ನೇರವಾಗಿ ಇದನ್ನು ಕೇಳೋದ್ರಿಂದ ಏನು ಗೊತ್ತಾಗೋದಿಲ್ಲ. ಈಗ ಪ್ರಶ್ನೆ ಪ್ರಾರಂಭ. ಪ್ರಶ್ನೆ ಮುನ್ನೂರ ಹನ್ನೆರಡು. ವರ್ಣ ಆದಿಗಳ ಜೊತೆಗೆ ಜೀವದ ತಾದಾ ತಾದಾತ್ಮ್ಯ ಸಂಬಂಧ ಇಲ್ಲವೆಂದು ಹೇಗೆ ಹೇಳಬಹುದು? ಇದಕ್ಕೆ ಉತ್ತರ ರೂಪವಾಗಿ ಆಚಾರ್ಯ ಶ್ರೀ ಕುಂದಕುಂದರು ಜೀವಾಜೀವಾಧಿಕಾರದ ಗಾಥಾ ಸಂಖ್ಯೆ ಅರವತ್ತ ಒಂದನ್ನು ಹೇಳುತ್ತಾರೆ, ಕೇಳಿರಿ. ತತ್ತಾ ಭವೇ ಜೀವಾಣಂ ಸಂಸಾರತ್ತಾಣ ಹೋಂತಿ ವಣ್ಣಾದಿ ಸಂಸಾರ ಪಮುಕ್ಕಾಣಂ ನತ್ತಿ ಹೂ ವಣ್ಣಾದವೋ ಕೇಯಿ. ಈಗ ಈ ಗಾಥೆಯ ಅರ್ಥವನ್ನು ಹೇಳುತ್ತಾರೆ. ವರ್ಣ ಆದಿಗಳು ಸಂಸಾರದಲ್ಲಿ ಸ್ಥಿರವಾದ ಜೀವಗಳಿಗೆ ಇವೆ. ಅವು ಸಂಸಾರ ಅವಸ್ಥೆಯಲ್ಲಿಯೇ ಆಗುತ್ತವೆ. ಸಂಸಾರದಿಂದ ಪಾರಾದ ಜೀವಿಗಳಿಗೆ ನಿಶ್ಚಯವಾಗಿ ವರ್ಣ ಆದಿಗಳು ಯಾವುದೂ ಕೂಡ ಇರುವುದು ಇಲ್ಲ. ಅದರಿಂದ ತಾದಾತ್ಮ್ಯ ಸಂಬಂಧ ಇಲ್ಲ. ಈಗ ಪ್ರಶ್ನೆ ಇನ್ನು ಮುಂದೆ. ಪ್ರಶ್ನೆ ಮುನ್ನೂರ ಹದಿಮೂರು. ತಾದಾತ್ಮ್ಯ ಸಂಬಂಧ ಅಂದರೆ ಏನು? ಉತ್ತರ: ಯಾವುದು ನಿಶ್ಚಯವಾಗಿ ಎಲ್ಲ ಅವಸ್ಥೆಗಳಲ್ಲಿ ತತ್ ಸ್ವರೂಪದಿಂದ ವ್ಯಾಪಿಸಿ ಇರುತ್ತದೆ, ಆ ಸ್ವರೂಪದ ವ್ಯಾಪ್ತಿಯಿಂದ ರಹಿತ ಆಗುವುದಿಲ್ಲ. ಆ ವಸ್ತುಗಳ ಜೊತೆಗೆ ಆ ಭಾವದ್ದು ತಾದಾತ್ಮ್ಯ ಸಂಬಂಧ ಇದೆ. ಪ್ರಶ್ನೆ ಮುನ್ನೂರ ಹದಿನಾಲ್ಕು. ಮೇಲೆ ತಿಳಿಸಿದ ವಿಷಯ ಇನ್ನೂ ಸರಳವಾಗಿ ಉದಾಹರಣೆ ಮುಖಾಂತರ ಹೇಳಿರಿ. ಉತ್ತರ: ಜೀವನಲ್ಲಿ ಜ್ಞಾನದರ್ಶನವು ತಾದಾತ್ಮ್ಯ ಸಂಬಂಧ ವಸ್ತು ಇರುವುದರಿಂದ ಜೀವನು ನಾಲ್ಕು ಗತಿಗಳಲ್ಲಿ ಅನೇಕ ಪ್ರಕಾರದ ಶರೀರಗಳನ್ನು ಧರಿಸಿ ಅನೇಕ ರೀತಿಯಿಂದ ಕಂಡುಬಂದರೂ ಕೂಡ ಜ್ಞಾನದರ್ಶನ ಮಾತ್ರ ಬಿಡಲಾರ. ಅಂದರೆ ಇನ್ನೂ ಸಂಕ್ಷಿಪ್ತವಾಗಿ ತಿಳಿಸಬೇಕು ಎಂದರೆ, ತನ್ನ ವಸ್ತುವಿನಲ್ಲೇ ಇರುವ ಭಾವಗಳನ್ನು ಬೇರ್ಪಡಿಸಲು ಸಾಧ್ಯ ಇಲ್ಲ. ಅನ್ಯದ್ರವ್ಯದ ಸಂಯೋಗದಿಂದಾದ ಭಾವವನ್ನು ಬೇರ್ಪಡಿಸಬಹುದು. ಪ್ರಶ್ನೆ ಮುನ್ನೂರ ಹದಿನೈದು.
ಪುದ್ಗಲ ದ್ರವ್ಯದಲ್ಲಿ ತಾದಾತ್ಮ್ಯ ಸಂಬಂಧ ಯಾವುದರದ್ದು ಇದೆ? ಉತ್ತರ: ಸ್ಪರ್ಶ, ರಸ, ಗಂಧ, ವರ್ಣ ಆದಿ ಗುಣಗಳದ್ದು ಪುದ್ಗಲ ದ್ರವ್ಯದಲ್ಲಿ ತಾದಾತ್ಮ್ಯ ಸಂಬಂಧ ಇದೆ. ಪುದ್ಗಲ ಯಾವುದೇ ಅವಸ್ಥೆಯಲ್ಲಿ ತನ್ನ ಈ ಗುಣಗಳನ್ನು ಬಿಡುವುದಿಲ್ಲ. ಪ್ರಶ್ನೆ ಮುನ್ನೂರ ಹದಿನಾರು. ಜೀವದ ಸ್ವಭಾವ ಪುದ್ಗಲದ್ದು ಅಲ್ಲ, ಆದರೂ ಕೂಡ ಸಂಸಾರದಲ್ಲಿ ಪುದ್ಗಲ ಶರೀರ ಸಹಿತವಾಗಿಯೇ ಜೀವ ಕಂಡುಬರುತ್ತದೆ ಅಲ್ಲವೇ? ಉತ್ತರ: ಸತ್ಯ ಇದೆ ಈ ಮಾತು. ಆದರೆ ಜೀವನಿಂದ ಅವುಗಳನ್ನು ಬೇರೆ ಮಾಡಲು ಬರುತ್ತದೆ. ಉದಾಹರಣೆಗೆ ಶರೀರದಿಂದ ಮಲ, ಮೂತ್ರ, ಬೆವರು, ಕೂದಲು, ಉಗುರು, ಕಫ, ರಕ್ತ ಆದಿ ವಿಸರ್ಜನೆ ಆಗುತ್ತದೆ ಮತ್ತು ಶರೀರದ ಆಯು ಮುಗಿದಾಗ ಅದು ಜೀವನಿಂದ ಬೇರೆ ಆಗುತ್ತದೆ. ಅದನ್ನು ಸತ್ತ ಶರೀರ ಅಥವಾ ಹೆಣ ಎನ್ನುತ್ತಾರೆ. ಇವೆಲ್ಲ ನಮಗೆ ಪ್ರತ್ಯಕ್ಷ ಕಾಣುತ್ತವೆ ಅಲ್ಲವೇ? ಆಧುನಿಕ ವಿಜ್ಞಾನದಲ್ಲಿ ಶರೀರದ ಅನೇಕ ಅಂಗಾಂಗಗಳನ್ನು ಶಸ್ತ್ರಚಿಕಿತ್ಸೆಯಿಂದ ಬೇರೆಯವರಿಗೆ ಬದಲಾಯಿಸಲಾಗುತ್ತದೆ. ಒಂದೊಮ್ಮೆ ಏನಾದರೂ ಅವೆಲ್ಲ ಆತ್ಮನ ವಸ್ತುಗಳೇ ಆಗಿದ್ದರೆ ಈ ಕ್ರಿಯೆಗಳೆಲ್ಲ ಹೇಗೆ ಮಾಡಲು ಸಾಧ್ಯ ಅಲ್ಲವೇ? ಇವು ಎಲ್ಲ ಕ್ರಿಯೆಗಳಿಂದ ಅತಿ ಕಡಿಮೆ ಜ್ಞಾನ ಇರುವವರಿಗೂ ಕೂಡ ತಿಳಿದು ಬರುತ್ತದೆ ಅಲ್ಲವೇ? ಹ್ಮ್ ಪ್ರಶ್ನೆ ಮುನ್ನೂರ ಹದಿನೇಳು. ಸಂಪೂರ್ಣ ಪುದ್ಗಲ ಕರ್ಮದಿಂದ ರಹಿತವಾದ ಜೀವಗಳು ಇವೆಯೇ? ಉತ್ತರ: ಒಂದಲ್ಲ, ಎರಡಲ್ಲ, ಅನಂತಾನಂತ ಸಿದ್ಧ ಭಗವಾನರು ಇದ್ದಾರೆ. ಇದರಿಂದ ಸಿದ್ಧವಾಗುತ್ತದೆ ಏನೆಂದರೆ, ಪುದ್ಗಲ ದ್ರವ್ಯದ ವರ್ಣ ಆದಿ ಭಾವಗಳಲ್ಲಿ ಆತ್ಮನ ಅಂದರೆ ಜೀವದ ತಾದಾತ್ಮ್ಯ ಸಂಬಂಧ ಇಲ್ಲ. ಅಕಸ್ಮಾತ್ ಇದ್ದಿದ್ದೇ ಇದ್ದರೆ ಅವುಗಳನ್ನು ಜೀವನು ಬಿಡ ಬಿಡುತ್ತಾ ಇರಲಿಲ್ಲ. ಅಂದರೆ ಜೀವನನ್ನು ಜೀ ಅಂದರೆ ಜೀವನಿಂದ ಅವುಗಳನ್ನು ಬಿಡಿಸಲು ಆಗುತ್ತಿರಲಿಲ್ಲ. ಯಾವುದು ತಾಧ್ಯಾತ್ಮ ಸಂಬಂಧ ಇದೆ ಅದು ವಸ್ತುವನ್ನು ತ್ರಿಕಾಲದಲ್ಲೂ ಬಿಟ್ಟು ಹೋಗುವುದಿಲ್ಲ. ಇಷ್ಟು ನಿಮಗೆ ಅರ್ಥ ಆದರೆ ಇದರಲ್ಲಿ ಬಹಳ ವಿಶೇಷವಾಗಿ ಹೇಳುವ ಕಾರಣವೇ ಇರುವುದಿಲ್ಲ, ಅದು ವ್ಯರ್ಥ ಆಗಿ ಹೋಗುತ್ತದೆ. ಆದ್ದರಿಂದ ನೀವು ಇಷ್ಟೇ ತಿಳ್ಕೊಳ್ರಿ, ತಾಧ್ಯಾತ್ಮ ಸಂಬಂಧ ಯಾವ ವಸ್ತುವಿನಿದೆ ಇದೆ ಅದನ್ನು ಆ ವಸ್ತುವಿನಿಂದ ಬಿಡಿಸಲು ಸಾಧ್ಯವೇ ಇಲ್ಲ. ಮೂರು ಲೋಕದಲ್ಲಿ ಆ ರೀತಿ ಯಾವ ಶಕ್ತಿ ಕೂಡ ಇಲ್ಲ. ಅರ್ಥ ಆಯಿತು? ಈ ಸಿ ದೃಢವಾದ ಸಿದ್ಧಾಂತ ನಿಮಗೆ ಅರ್ಥ ಆದರೆ ಇಲ್ಲಿ ಯಾವ ಸಂಶಯ ಕೂಡ ಉಳಿಯುವುದಿಲ್ಲ. ಇನ್ನು ಮುಂದೆ ಪ್ರಶ್ನೆ ಮುನ್ನೂರ ಹದಿನೆಂಟು. ವರ್ಣ ಆದಿಗಳ ಒಡನೆ ಅಂದರೆ ಜೊತೆಗೆ ಜೀವದ ತಾಧ್ಯಾತ್ಮ ಸಂಬಂಧ ಮನ್ನಿಸಿದರೆ ಯಾವ ದೋಷ ಬರುತ್ತದೆ? ಇದು ಪ್ರಶ್ನೆ ಗೊತ್ತಾಯ್ತಲ್ಲ ನಿಮಗೆ. ಅಕಸ್ಮಾತ್ ನೀವೇನಾರು ಜೀವದ ಜೊತೆಗೆ ಈ ವರ್ಣ ಅಂದರೆ ಬಣ್ಣ ಆದಿಗಳ, ಇಲ್ಲಿ ಬಣ್ಣ ಆದಿ ಅಂದ ತಕ್ಷಣ ನೀವು ಮುಂದಿನ ಎಲ್ಲ ತಗೋಬೇಕು, ಆಯಿತು. ಹ್ಞೂ ಅದನ್ನೆಲ್ಲನೂ ಪ್ರಶ್ನೆಯಲ್ಲಿ ಹೇಳಲಿಕ್ಕೆ ಆಗಲಿಲ್ಲ, ಅದು ಆಗೋದಿಲ್ಲ. ಆದ್ದರಿಂದ ಹಿಂದಿಂದೆಲ್ಲ ಕೇಳ್ಕೊಂಬಂದರೆ ನಿಮಗೆ ಅದು ಅರ್ಥ ಆಗ್ತದೆ. ಇಲ್ಲಿ ಬಣ್ಣ ಅಂದ ಕೂಡಲೇ ರಾಗ, ದ್ವೇಷ, ಅದು ಇದು ಇನ್ನು ಮುಂದಿದ್ದ ಎಲ್ಲ ಶರೀರಗಳು ಎಲ್ಲನೂ ತಗೋಬೇಕು, ಅರ್ಥ ಆಯಿತು? ಹಾಂ, ಇನ್ನೊಂದು ಸಲ ಪ್ರಶ್ನೆ ಕೇಳಿ ಹಾಗಾದರೆ. ಪ್ರಶ್ನೆ ಮುನ್ನೂರ ಹದಿನೆಂಟು, ವರ್ಣ ಆದಿಗಳ ಜೊತೆಯಲ್ಲಿ ಅಂದರೆ ಒಡನೆ ಜೀವದ ತಾಧ್ಯಾತ್ಮ ಸಂಬಂಧ ಮನ್ನಿಸಿದರೆ ಯಾವ ದೋಷ ಬರುತ್ತದೆ? ಅದಕ್ಕೆ ಉತ್ತರವಾಗಿ ಆಚಾರ್ಯ ಶ್ರೀಯವರು ಜೀವಾಜೀವಾಧಿಕಾರದ ಅರವತ್ತ ಎರಡನೆಯ ಗಾಥಾ ಸಂಖ್ಯೆಯನ್ನು ಹೇಳಲಿದ್ದಾರೆ, ಕೇಳಿರಿ. ಜೀವೋ ಚೇವಾಹಿ ಯೇದೆ ಸವ್ವೇ ಭಾವತ್ತಿ ಮಣ್ಣಸೇ ಜದೀಹಿ ಜೀವಾಜೀವಸಯ ನತ್ತಿ ವಿಶೇಷೋದುದೇ ಕೋಯಿ. ಈಗ ಆಚಾರ್ಯರು ಇದರ ಅಂದರೆ ಗಾಥೆಯ ಅರ್ಥವನ್ನು ಹೇಳುತ್ತಾರೆ, ಕೇಳಿರಿ. ಒಂದು ವೇಳೆ ನೀನು ಹೀಗೆ ಮನ್ನಿಸಿದರೆ ಈ ಎಲ್ಲ ವರ್ಣಾದಿ ಭಾವಗಳೂ ಜೀವವೇ ಆಗಿವೆ. ಹಾಗಾದರೆ ನಿನ್ನ ಅಭಿಪ್ರಾಯದಲ್ಲಿ ಜೀವ ಮತ್ತು ಅಜೀವ ಇವು ಎರಡರಲ್ಲೂ ಯಾವುದೇ ಭೇದವೂ ಇರಲಿಕ್ಕಿಲ್ಲ ಅಲ್ಲವೇ? ಈ ರೀತಿ ಆಚಾರ್ಯರು ಪ್ರಶ್ನಾ ರೂಪದಲ್ಲಿ ಈ ಗಾಥೆಯ ಅರ್ಥವನ್ನು ಇಲ್ಲಿ ಹೇಳುತ್ತಾರೆ. ಪ್ರಶ್ನೆ ಮುನ್ನೂರ ಹತ್ತೊಂಬತ್ತು, ಗಾಥಾ ಅರವತ್ತ ಎರಡರ ಭಾವಾರ್ಥ ಏನು ಇದೆ? ಉತ್ತರ: ಹೇಗೆ ವರ್ಣ ಅಂದರೆ ಬಣ್ಣ ಆದಿ ಭಾವಗಳು ಪುದ್ಗಲ ದ್ರವ್ಯದೊಡನೆ ತಾಧ್ಯಾತ್ಮ ಸ್ವರೂಪವಾಗಿವೆ, ಅದೇ ಪ್ರಕಾರ ಜೀವದೊಡನೆ ತಾಧ್ಯಾತ್ಮ ಸ್ವರೂಪ ಹೊಂದಿದರೆ ಜೀವ ಮತ್ತು ಪುದ್ಗಲಗಳಲ್ಲಿ ಯಾವುದೇ ಭೇದವೂ ಉಳಿಯಲಾರದು. ಮತ್ತು ಹೀಗೆ ಏನಾದರೂ ಆದರೆ ಜೀವ ಅನ್ನುವ ವಸ್ತುವಿನ ಅಭಾವವೇ ಆಗಿ ಹೋದಿತು ಅಲ್ಲವೇ? ಆದರೆ ಹಾಗೆ ಎಂದೂ ಕೂಡ ಆಗಲಾರದು. ವಸ್ತುವು ತನ್ನ ಗುಣವನ್ನು ಎಂದೂ ಬಿಡುವುದಿಲ್ಲ. ಇದು ದೃಢವಾದ ಸೈದ್ಧಾಂತಿಕ ವಿಷಯ ಇದೆ. ಇದನ್ನು ಒಂದು ಸ್ವಲ್ಪ ಹೇಗಾದರೂ ಮಾಡಿ ನೀವು ಅರ್ಥ ಮಾಡಿಕೊಳ್ಳೇಬೇಕು ಈ ಸ್ಥಳದಲ್ಲಿ.
ಪ್ರಶ್ನೆ ಮುನ್ನೂರ ಇಪ್ಪತ್ತು. ಮುಕ್ತರಾದ ಸಿದ್ಧ ಭಗವಾನರಿಗೆ ಪುದ್ಗಲದ ವರ್ಣ ಆದಿ ಗುಣಗಳು ಇಲ್ಲ. ಆದರೆ ಸಂಸಾರಿ ಅವಸ್ಥೆಯಲ್ಲಿ ಆತ್ಮನಲ್ಲಿ ಪುದ್ಗಲದ ವರ್ಣಾದಿ ಗುಣಗಳು ಇರು ಇರಬಹುದು ಅಲ್ಲವೇ? ಪ್ರಶ್ನೆ ಇನ್ನೊಂದ್ಸಲ ಕೇಳ್ರಿ, ಇಲ್ಲಾಂದರೆ ನಿಮಗೆ ಪ್ರಶ್ನೆಯಲ್ಲಿ ಒಂದೇ ಅಕ್ಷರದ ದೋಷ ಬಂದರೂ ಕೂಡ ನಿಮಗೆ ಉತ್ತರ ಅರ್ಥ ಆಗೋದಿಲ್ಲ. ಇಲ್ಲಿ ಪ್ರಶ್ನೆ ಏನಿದೆ ಅಂತಂದರೆ, ನಿಮಗೆ ಸರಳವಾಗಿ ನಮ್ಮ ನಿಮ್ಮ ಭಾಷೆಯಲ್ಲಿ ಹೇಳ್ತೀನಿ ಕೇಳ್ರಿ. ಹೌದು, ಸಿದ್ಧ ಭಗವಾನರ ಜೊತೆಯಲ್ಲಿ ಅಂತೂ ಅಂದರೆ ಅವರ ಆತ್ಮನಲ್ಲಿ ಪುದ್ಗಲ ಇಲ್ಲ, ಹಾಂ, ಆದರೆ ನಾವು ಸಂಸಾರಿ ಜೀವಿಗಳಿದ್ದೀವಲ್ಲ, ನಮ್ಮ ಆತ್ಮನಲ್ಲಿ ಇರಬಹುದಲ್ವಾ? ಇದು ಪ್ರಶ್ನೆ. ಹಾಂ, ಈಗ ಪ್ರಶ್ನನ್ನ ಪ್ರಶ್ನೆಯನ್ನು ಕ್ರಮಬದ್ಧ ವಿಷಯದಲ್ಲಿ ಕೇಳ್ತೀರಿ, ಕೇಳ್ರಿ. ಪ್ರಶ್ನೆ ಮುನ್ನೂರ ಇಪ್ಪತ್ತು. ಮುಕ್ತರಾದ ಸಿದ್ಧ ಭಗವಾನರಿಗೆ ಪುದ್ಗಲದ ವರ್ಣ ಆದಿ ಗುಣಗಳು ಇಲ್ಲ. ಆದರೆ ಸಂಸಾರಿ ಅವಸ್ಥೆಯಲ್ಲಿ ಆತ್ಮನಲ್ಲಿ ಪುದ್ಗಲದ ವರ್ಣಾದಿ ಗುಣಗಳು ಇರಬಹುದು ಅಲ್ಲವೇ? ಅದಕ್ಕೆ ಆಚಾರ್ಯರು ಈಗ ಜೀವ ಜೀವಾಧಿಕಾರದ ಗಾಥಾ ಸಂಖ್ಯೆ ಅರವತ್ತ ಮೂರು ಮತ್ತು ಅರವತ್ತು ನಾಲ್ಕು ಈ ಎರಡನ್ನ ಒಂದೇ ಸಲ ಹೇಳಲಿದ್ದಾರೆ. ಸ್ವಲ್ಪ ಗಮನ ಇಟ್ಟು ಕೇಳಿರಿ. ಆಹಾ ಸಂಸಾರತ್ತಾಣಂ ಜೀವಾಣಂ ತುಚ್ಛ ಹೋಂತಿ ವಣ್ಣಾದಿ ತಮ್ಮ ಸಂಸಾರತ್ತ ಜೀವಾರುವಿತ್ತಮಾವಣ್ಣ ಏವಂ ಪುಗ್ಗಲದೌವಂ ಜೀವೋತಃ ಲಕ್ಕಣೇನ ಮೂಢಮದಿ ನಿವಾಣಮೋಗದೋ ವೀಯ ಜೀವತ್ತಂ ಪುಗ್ಗಲೋಪತ್ತೋ. ಈಗ ಆಚಾರ್ಯರು ಈ ಎರಡು ಗಾಥೆಗಳ ಅರ್ಥವನ್ನು ಹೇಳುತ್ತಾರೆ, ಕೇಳಿರಿ. ಅಥವಾ ಸಂಸಾರದಲ್ಲಿ ಸ್ಥಿತ ಜೀವಗಳಿಗೇನೆ ನಿನ್ನ ಮತದಲ್ಲಿ ವರ್ಣ ಆದಿಕ ತಾಧ್ಯಾತ್ಮ ರೂಪ ಆಗುತ್ತದೆ. ಅದರಿಂದ ಸಂಸಾರದಲ್ಲಿ ಸ್ಥಿತವಾದ ಜೀವಗಳು ರೂಪಿತ್ವಕ್ಕೆ ಪ್ರಾಪ್ತವಾದವು. ಹೀಗೆ ಆದರೆ ಪುದ್ಗಲ ದ್ರವ್ಯವೇ ಜೀವವೆಂದು ಸಿದ್ಧವಾಯಿತು. ಪುದ್ಗಲದಂತೆಯೇ ಜೀವದ ಲಕ್ಷಣ ಆಗುವುದರಿಂದ ಹೇ ಮೂಢಬುದ್ಧಿ, ನಿರ್ವಾಣಕ್ಕೆ ಪ್ರಾಪ್ತವಾದ ಪುದ್ಗಲವೇ ಜೀವತ್ವಕ್ಕೆ ಪ್ರಾಪ್ತವಾಯಿತು ಅಲ್ಲವೇ? ಈ ರೀತಿ ಪ್ರಶ್ನಾರೂಪದಲ್ಲಿ ನೋಡಿ ಆಚಾರ್ಯರು ಅತಿ ಅಜ್ಞಾನಿ ಜೀವಕ್ಕೆ ಈ ರೀತಿ ಪ್ರಶ್ನಾರೂಪದಲ್ಲಿ ಕೇಳ್ತಿದ್ದಾರೆ ಅಲ್ವಾ? ಹಾ, ಇನ್ನು ಮುಂದೆ ನೋಡೋಣ. ಇದು ಈಗ ಗಾತಾರ್ಥ ಮುಗೀತಲ್ಲ. ಹಾ, ಪ್ರಶ್ನೆ ಮುನ್ನೂರ ಇಪ್ಪತ್ತ ಒಂದು. ಸಂಸಾರ ಅವಸ್ಥೆಯಲ್ಲಿ ಕೂಡ ಜೀವನು ಪುದ್ಗಲ ರೂಪ ಆಗಲಾರನು. ಇದನ್ನು ಆಚಾರ್ಯರು ಹೇಗೆ ಸಿದ್ಧ ಮಾಡಿ ಹೇಳುತ್ತಾರೆ? ಉತ್ತರ: ಉತ್ತರ ಕೇಳ್ರಿ, ಸ್ವಚ್ಛವಾಗಿ ಕೇಳ್ ಕೇಳ್ರಿ. ಯಾರ ಮತದಲ್ಲಿ ಅಂದರೆ ಯಾರ ಅಭಿಪ್ರಾಯದಲ್ಲಿ ಸಂಸಾರ ಅವಸ್ಥೆಯೊಳಗೆ ಜೀವದ್ದು ವರ್ಣ ಆದಿಗಳ ಜೊತೆಗೆ ತಾಧ್ಯಾತ್ಮ ಸಂಬಂಧವಿರುತ್ತದೆ ಎಂಬ ಅಭಿಪ್ರಾಯವಿದೆ, ಅವರ ಮತದಿಂದ ಸಂಸಾರ ಅವಸ್ಥೆಯೊಳಗೆ ಜೀವನು ರೂಪಿತ್ವಕ್ಕೆ ಪ್ರಾಪ್ತವಾಗುತ್ತಾನೆಂದು ಸಿದ್ಧವಾಯಿತು. ಮತ್ತು ರೂಪಿತ್ವವು ಯಾವುದೊಂದು ದ್ರವ್ಯದ ಅಸಾಧಾರಣ ಲಕ್ಷಣವಿದೆ. ಆದುದರಿಂದ ರೂಪಿತ್ವ ಲಕ್ಷಣದಿಂದ ಹೇಳಲ್ಪಡುವುದೇ ಜೀವ ಆಯಿತು. ಈ ಪ್ರಕಾರ ರೂಪಿತ್ವದಿಂದ ಹೇಳಲ್ಪಡುವುದು ಪುದ್ಗಲ ದ್ರವ್ಯವಿದೆ. ಅಂದರೆ ಪುದ್ಗಲ ದ್ರವ್ಯವೇ ಜೀವವಿರುತ್ತದೆ, ಬೇರೆ ಯಾವುದೂ ಇಲ್ಲ. ಹೀಗೆ ಆದರೆ ಮೋಕ್ಷ ಅವಸ್ಥೆಯಲ್ಲಿಯೂ ಕೂಡ ಪುದ್ಗಲ ದ್ರವ್ಯ ದ್ರವ್ಯವೆಂದರೆ ಜೀವವೇ ಆಯಿತು. ಯಾಕೆಂದರೆ ಯಾವುದು ದ್ರವ್ಯವಿದೆಯೋ ಸದೈವ ತನ್ನ ಲಕ್ಷಣದಿಂದ ಲಕ್ಷಿತವಿರುತ್ತದೆ. ಅದು ಎಲ್ಲ ಅವಸ್ಥೆಗಳಲ್ಲಿಯೂ ಅವಿನಶ್ವರ ಸ್ವಭಾವಿ ಇದೆ. ಅದರಿಂದ ಅನಾದಿ ನಿಧನ ಇದೆ. ಆದ್ದರಿಂದ ಪುದ್ಗಲವೇ ಜೀವ ಇದೆ. ಇದು ಅದರಿಂದ ಭಿನ್ನವಾದ ಯಾವುದೇ ಜೀವ ಇಲ್ಲ. ಹೀಗೆ ಆಗುವುದರಿಂದ ಅವನ ಮತದಲ್ಲಿಯೂ ಪುದ್ಗಲದಿಂದ ಬೇರೆಯಾದಂಥ ಯಾವುದೇ ಜೀವದ್ರವ್ಯವು ಉಳಿಯದೇ ಇರುವುದರಿಂದ ಖಂಡಿತವಾಗಿ ಜೀವದ ಅಭಾವವಾಗುತ್ತದೆ. ಆದ್ದರಿಂದ ವರ್ಣ ಆದಿಕ ಭಾವಗಳು ಜೀವನದ್ದು ಅಲ್ಲ ಎಂಬುದು ನಿಶ್ಚಯವಾಯಿತು. ಪ್ರಶ್ನೆ ಮುನ್ನೂರ ಇಪ್ಪತ್ತ ಎರಡು. ಮೇಲೆ ಹೇಳಿದ ಟೀಕಾ ಅರ್ಥದ ಸಂಕ್ಷಿಪ್ತ ಭಾವಾರ್ಥ ಏನಿದೆ? ಉತ್ತರ: ಯಾರು ಸಂಸಾರ ಅವಸ್ಥೆಯಲ್ಲಿರುವ ಜೀವನಿಗೆ ವರ್ಣ ಆದಿಗಳ ಜೊತೆಗೆ ತಾಧ್ಯಾತ್ಮ ಸಂಬಂಧವನ್ನು ಮನ್ನಿಸುತ್ತಾರೆ, ಅಲ್ಲಿಯೇ ಜೀವದ ಅಭಾವವೇ ಆಗಿ ಹೋಗುತ್ತದೆ. ಕಾರಣ, ವರ್ಣ ಆದಿಗಳು ಮೂರ್ತಿಮಾನ ದ್ರವ್ಯದ ಲಕ್ಷಣ ಆಗಿವೆ. ಹೀಗಿರುವ ಪುದ್ಗಲ ದ್ರವ್ಯಕ್ಕೆ ಜೀವವೆಂದರೆ ಆಗಲೂ ಸಹ ಜೀವವು ಪುದ್ಗಲವಾದೀತು. ಜೀವವು ಮುಕ್ತವಾದಾಗಲೂ ಸಹ ಪುದ್ಗಲವೇ ಸಿದ್ಧವಾದೀತು. ಆದ್ದರಿಂದ ಪುದ್ಗಲದಿಂದ ಜೀವವು ಭಿನ್ನವಾಗಿ ಸಿದ್ಧವಾಗುವುದಿಲ್ಲ. ಹೀಗೆ ಜೀವದ ಅಭಾವವೇ ಸಿದ್ಧವಾದೀತು. ಅದರ ಸಲುವಾಗಿ ವರ್ಣ ಆದಿಗಳು ಜೀವಕ್ಕೆ ಇಲ್ಲ, ಇದು ನಿಶ್ಚಯವಾಯಿತು. ಇದು ಅದರ ಭಾವಾರ್ಥ ಇದೆ. ಇನ್ನು ಮುಂದೆ ಪ್ರಶ್ನೆ ಮುನ್ನೂರ ಇಪ್ಪತ್ತ ಮೂರು. ಜೀವನು ಇರುವ ಅನೇಕ ಪ್ರಕಾರದ ಶರೀರಗಳಲ್ಲಿ ಪುದ್ಗಲವೇ ಇದೆ ಎಂದು ಹೇಗೆ ಹೇಳಲಾಗುತ್ತದೆ? ಇದಕ್ಕೆ ಉತ್ತರ ರೂಪವಾಗಿ ಆಚಾರ್ಯ ಶ್ರೀಯವರು ಈಗ ಆ ಜೀವ ಜೀವಾಧಿಕಾರದ ಗಾಥಾ ಸಂಖ್ಯೆ ಅರವತ್ತ ಐದು ಮತ್ತು ಅರವತ್ತ ಆರನ್ನು ಹೇಳುತ್ತಾರೆ, ಕೇಳಿರಿ. ಏಕಂ ಚ ಧೋಣಿ ತಿನ್ನಿಯ ಚತ್ತಾರಿಯ ಪಂಚ ಇಂದ್ರಿಯ ಜೀವ ಬಾದರ ಪಜ್ಜತ್ತಿದರ ಪಯಡಿ ಓ ನಾಮಕಮ್ಮಸ ಏದಾಹಿ ಯ ನಿವ್ವತ್ತ ಜೀವಟಾಣಾಣ ಓ ಕರಣ ಬೂದಾಹಿಂ ಪಯಡೀಹಿಂ ಪೊಗ್ ಪೊಗ್ಗಲಮಾಯಿಹಿಂ ತಾಹಿಂ ಕಹ ಬಣ್ಣದೇ ಜೀವೋ. ಈಗ ಈ ಗಾಥೆಗಳ ಅರ್ಥವನ್ನು ಹೇಳುತ್ತಾರೆ, ಕೇಳಿರಿ. ಏಕೇಂದ್ರಿಯ, ದ್ವಿ ಇಂದ್ರಿಯ, ತ್ರಿ ಇಂದ್ರಿಯ, ಚತುರಿಂದ್ರಿಯ, ಪಂಚೇಂದ್ರಿಯ ಜೀವ ಮತ್ತು ಬಾದರ, ಸೂಕ್ಷ್ಮ, ಪರ್ಯಾಪ್ತ, ಅಪರ್ಯಾಪ್ತ ಇವು ಜೀವಗಳಿವೆ. ಅವು ನಾಮಕರ್ಮದ ಪ್ರಕೃತಿಗಳು ಇವೆ. ಈ ಪ್ರಕೃತಿಗಳಿಂದಲೇ ಕರಣ ಸ್ವರೂಪವಾಗಿ ಜೀವ ಸಮಾಸಗಳು ರಚಿಸಲ್ಪಟ್ಟಿವೆ. ಆ ಪುದ್ಗಲಮಯ ಪ್ರಕೃತಿಗಳಿಂದ ರಚಿಸಲ್ಪಟ್ಟಂಥವುಗಳಿಗೆ ಜೀವ ಎಂದು ಹೇಗೆ ಹೇಳಲಾಗುತ್ತದೆ? ಈ ರೀತಿ ಪ್ರಶ್ನ ರೂಪದಲ್ಲಿ ಈ ಗಾಥೆಯನ್ನು ಅವರು ಹೇಳಿದರು. ಹಾ, ಇನ್ನು ಮುಂದೆ ಪ್ರಶ್ನೆ ಮುನ್ನೂರ ಇಪ್ಪತ್ತ ನಾಲ್ಕು. ವರ್ಣ ಆದಿ ಭಾವಗಳು ಜೀವನಿಗೆ ಇಲ್ಲ, ಇದರ ಬಗ್ಗೆ ನಿಶ್ಚಯನಯದ ಸಿದ್ಧಾಂತ ಏನು ಇದೆ? ಉತ್ತರ ಉತ್ತರ ಕೇಳ್ರಪ್ಪ ಇಲ್ಲಿ. ನಿಶ್ಚಯನಯದಿಂದ ಕರ್ಮ ಮತ್ತು ಕರಣಗಳಲ್ಲಿ ಅಭೇದವಿದೆ. ಈ ನ್ಯಾಯದಿಂದ ಯಾವುದು ಯಾವುದರಿಂದ ರಚಿಸಲ್ಪಟ್ಟಿದೆಯೋ ಅದು ಅದರದ್ದೇ ಇರುತ್ತದೆ. ಹೀಗೆ ಇರುವಾಗ ಹೇಗೆ ಬಂಗಾರ ಪತ್ರವು ಬಂಗಾರದಿಂದ ರಚಿಸದ್ದರಿಂದ ರಚಿಸಿರುವುದರಿಂದ ಬಂಗಾರದ್ದೇ ಇದೆ, ಬೇರೆ ಅನ್ಯ ಯಾವುದೂ ಇಲ್ಲ. ಅದೇ ಪ್ರಕಾರ ಈ ಜೀವಸ್ಥಾನಗಳು ಇವೆ. ಅವು ಬಾದರ, ಸೂಕ್ಷ್ಮ, ಏಕೇಂದ್ರಿಯ, ದ್ವಿಇಂದ್ರಿಯ, ತ್ರಿಇಂದ್ರಿಯ, ಚತುರಿಂದ್ರಿಯ ಮತ್ತು ಪಂಚೇಂದ್ರಿಯ, ಪರ್ಯಾಪ್ತ ಅಪರ್ಯಾಪ್ತಗಳಿವೆ. ಅವು ಎಲ್ಲವೂ ಪುದ್ಗಲಮಯಿ ನಾಮಕರ್ಮದ ಪ್ರಕೃತಿಗಳು ಇವೆ. ಅವುಗಳಿಂದ ರಚಿಸಿದ ಸಲುವಾಗಿ ಅವು ಕಾರಣರೂಪ ಇವೆ. ಆದ್ದರಿಂದ ಅವು ಪುದ್ಗಲಗಳು ಇವೆ, ಜೀವನಿಗೆ ಇಲ್ಲ.
ನಾಮಕರ್ಮದ ಪ್ರಕೃತಿಯು ಪೌದ್ಗಲಿಕವಿದ್ದದ್ದು ಆಗಮ ಪ್ರತ್ಯಕ್ಷವಿದೆ, ಅಂದರೆ ಶಾಸ್ತ್ರದಲ್ಲಿ ಪ್ರತ್ಯಕ್ಷ ಇದೆ. ಪ್ರತ್ಯಕ್ಷವಾಗಿ ಕಂಡುಬರುವಂತಹ ಶರೀರ ಆದಿಗಳು ಮೂರ್ತಿಕ ಭಾವಗಳು ಇವೆ. ಅವು ಪುದ್ಗಲ ಕರ್ಮದ ಕಾರ್ಯವಾದ್ದರಿಂದ ಅನುಮಾನ ಪ್ರಮಾಣದಿಂದಲೂ ಸಿದ್ಧವಾಗಿವೆ. ಅದೇ ಪ್ರಕಾರ ಗಂಧ, ರಸ, ಸ್ಪರ್ಶ, ರೂಪ, ಶರೀರ, ಸಂಸ್ಥಾನ, ಸಂಹನನ ಆದಿಗಳು ನಾಮಕರ್ಮದ ಪ್ರಕೃತಿಯಿಂದಲೇ ರಚಿಸಲ್ಪಟ್ಟಿವೆ. ಅದರಿಂದ ಅವು ಪುದ್ಗಲದಿಂದ ಅಭೇದ ರೂಪ ಇವೆ. ಅದೇ ಕಾರಣದಿಂದ ಜೀವಸ್ಥಾನಗಳು ಪುದ್ಗಲಮಯ ಇವೆ. ವರ್ಣ ಆದಿ ಗುಣಗಳು ಜೀವನಿಗೆ ಇಲ್ಲ. ಹೀಗೆ ನಿಶ್ಚಯನಯದ ಸಿದ್ಧಾಂತ ಇದೆ. ಪ್ರಶ್ನೆ ಮುನ್ನೂರ ಇಪ್ಪತ್ತ ಐದು. ವರ್ಣ ಆದಿ ಗುಣಗಳು ಪುದ್ಗಲವೇ ಇದೆ, ಜೀವ ಅಲ್ಲ ಎನ್ನುವುದಕ್ಕೆ ಏನಾದರೂ ಉದಾಹರಣೆ ಇದೆಯೇ? ಉತ್ತರ: ಯಾವ ವಸ್ತುವಿನಿಂದ ಯಾವ ಭಾವವಾಗುವುದೋ ಆ ಭಾವವು ಆ ವಸ್ತುವೇ ಇದೆ, ಯಾವುದೇ ಪ್ರಕಾರದಿಂದ ಇತರೆ ವಸ್ತು ಅಲ್ಲ. ಹೇಗೆ ಜಗತ್ತಿನಲ್ಲಿ ಬಂಗಾರದಿಂದ ರಚಿಸಲ್ಪಟ್ಟ ಓರೆಯನ್ನು ಜನರು ಬಂಗಾರವೆಂದೇ ನೋಡುತ್ತಾರೆ, ಅದನ್ನು ಯಾವುದೇ ಪ್ರಕಾರದಿಂದ ಕರಾಳವೆಂದು ನೋಡುವುದಿಲ್ಲ. ವರ್ಣ ಆದಿಗಳು ಪುದ್ಗಲದಿಂದ ರಚಿಸಲ್ಪಟ್ಟಿರುವುದರಿಂದ ಅವು ಪುದ್ಗಲವೇ ಆಗಿವೆ, ಜೀವ ಅಲ್ಲ. ಹಾ, ಇನ್ನು ಮುಂದಿನ ಪ್ರಶ್ನೆಯನ್ನು ಹೇಳಬೇಕಾಗಿತ್ತು, ಆದರೆ ನನಗನ್ಸ್ತದೆ ಇದು ಈಗ ಸಮಯ ಆಗ್ತಾಯಿಲ್ಲ. ನೀವು ನಾಳೆ ಸಮಯಕ್ಕೆ ಸರಿಯಾಗಿ ಬಂದುಬಿಡ್ರಿ, ನಾಳೆ ಹೇಳೋಣ ಇದನ್ನ. ಆಯಿತು. ಹಾಂ.